Hello guys, ರಾತ್ರಿ 11 ಗಂಟೆ ಆಗಿದೆ. 11 ಗಂಟೆ ಅಲ್ಲ, 12 ಗಂಟೆ ಆಗಿದೆ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ನು 11 ಗಂಟೆಗೆ, ಮಗ ನಾನು ಪೆರೇಸಂದ್ರಕ್ಕೆ ಬರ್ತಾಯಿದ್ದೀನಿ ಚಿಕ್ಕಬಳ್ಳಾಪುರದಿಂದ, ನಾನು ಕರ್ಕೊಂಬರೋಕೆ ಹಿಂಗೆ ಬರ್ರಿ ಅಂತ. ಸೊ ನೈಟಲ್ಲಿ ಕಾಲ್ ಮಾಡಿದ್ದೇನೆ ಪಾಪ ಅಂತ ಬಂದ್ವಿ. 11 ಗಂಟೆ ಆಗಿ ಆ ಸಮಯಕ್ಕೆ ಬಂದ್ವಿ ಇಲ್ಲಿ. ಇನ್ನು ಚಳಿ ಬೇರೆ, ಫುಲ್ಲು ನೋಡಿ ಇವ್ನು ಹೆಂಗೆ ಹಾಕ್ಕೊಂಡಿದ್ದಾನೆ ಪಾಪ. ಈ ಚಳಿಯಲ್ಲಿ ಇಷ್ಟೊತ್ತಲ್ಲಿ ಬಂದು ಕಾಯ್ಕೊಂಡಿದ್ರೆ ನನ್ನ ಮಗನಿಂದ ಬಂದೇ ಇಲ್ಲ. ಅಲ್ಲಿ ಎಲ್ಲೋ ಇದ್ಕೊಂಡು ಏನು ಮಾಡ್ತಾವ ಅವನು ಮಗ, ಫೋನ್ಪೇಗೆ ಅಮೌಂಟ್ ಹಾಕ್ಬಿಟ್ಟು, ಮಗ ನನಗೆ ಅಲ್ಲಿ ಬಾರಿದ್ರೆ ಎಣ್ಣೆ ತಗೊಂಬ ಮಗ,
ಎಣ್ಣೆ ತಗೊಂಡ್ ಬಾರ, ಎಣ್ಣೆ ತಗೊಂಡು
ಎಣ್ಣೆ ತಗೊಂಬ ಮಗ ಅಂತವನೆ. ನನ್ನ ಮಗನ ಇಷ್ಟೊತ್ತಿನಲ್ಲಿ ಆ ಚಳಿಯಲ್ಲಿ ಅದ್ರಕೊಂಡು ಬಿದ್ರಕೊಂಡು ಇಲ್ಲಿಗೆ ಬಂದು ಕಾಯ್ಕೊಂಡಿದ್ದೀವಿ. ಅವ್ನು ನೋಡಿದ್ರೆ ಮಗ ನನಗೆ ಎಣ್ಣೆ ತಗೊಂಬ, ನನಗೆ ಊಟ ತಗೊಂಬ ಏನೇನೋ ಹೇಳ್ತವ್ನೆ.
ನನ್ನ ಮಗನ್ ಬರ್ಬೇಕು ಅವನಿಗೆ, ಮಾಡ್ತೀನಿ ಅವನಿಗೆ.
12 ಗಂಟೆ ಆಗಿದೆ, 1 ಅವರ್ ವೆಯ್ಟ್ ಮಾಡಿದ್ದೀವಿ ಈ ರಾತ್ರಿಯಲ್ಲಿ, ಇನ್ನೂ ಬಂದಿಲ್ಲ.
ಚಳಿ ಚಳಿ ಗುಮ್ತಾ ಇದೆ ನಮ್ಮನ್ನ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ನಾವು ಹೋಗಿ ಬರೋ ಟಿಪ್ಪರ್ಗಳು, ಲಾರಿಗಳು, ಬಸ್ಸುಗಳು ಎಲ್ಲ ನೋಡ್ತಾ ಇದೀವಿ. ಅಯ್ಯೋ ಅದ್ರಲ್ಲಿ ಬಂದೇನೋ ಇದ್ರಲ್ಲಿ ಬಂದೇನೋ ಅಂತ, ಇನ್ನೂ ಬರ್ತಾನೇ ಇಲ್ಲ. ನಿಮ್ಮ ಲೈಫಲ್ಲಿ ಯಾರಾದರೂ ಇಂಥವ್ರು ಇದ್ದಾರಾ? ಮಗ ಅಲ್ಲಿಗೆ ಬಂದಿದ್ದೀನಿ ಇಲ್ಲಿಗೆ ಬಂದಿದ್ದೀನಿ ಬಾ ಮಗ ಬಾ ಮಗ ಅಂತ. ಇಲ್ಲ ನೀವು ಆ ಥರ ಬರ್ತಾ ಇದ್ದಾಗ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ಥರ ಕರ್ಕೊಂಬರಕ್ಕೆ ಬಂದಿದ್ದಾರಾ? ಮಧ್ಯರಾತ್ರಿಯಲ್ಲಿ ಯಾವಾಗ ಫೋನ್ ಮಾಡಿದ್ರು ಮಗ ಬರ್ತಾಯಿದ್ದೀನಿ, ನಾನು ಕರ್ತೀನಿ, ನಾನು ಕರ್ಕೊಂಡ್ ಬರ್ತೀನಿ ಅಂತ ಯಾರಾದರೂ ಇದ್ದಾರಾ ನಿಮ್ಮ ಫ್ರೆಂಡ್ಸು? ಕಮೆಂಟ್ ಮಾಡಿದ್ದರೆ. ಎಷ್ಟೊತ್ತಾದ್ರೂ ಅವ್ನು ಬರಲ್ಲ ಅಂತ ಗೊತ್ತಾಯಿತು. ಅದಕ್ಕೆ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ಸ್ವಲ್ಪ ಹೊತ್ತು ವ್ಯೂ ಆದರೂ ಎಂಜಾಯ್ ಮಾಡ್ತೀನಿ. ಇದೇ ನಮ್ಮ ಒಂದು ಪೆರೇಸಂದ್ರ ಬ್ರಿಡ್ಜ್. ಇದೇ ಬಸ್ ಸ್ಟಾಪಲ್ಲಿ PUC ಮತ್ತು ಡಿಗ್ರಿ ಒಂದು 5 ವರ್ಷ ಇದೇ ಬಸ್ ಸ್ಟಾಪಲ್ಲಿ KSRTC ಬಸ್ಸುಗಳು ವೆಯ್ಟ್ ಮಾಡ್ತಾಯಿದ್ವಿ. ಆವಾಗ ಏನು ರಶ್ಶು. ಇವಾಗ ಇವ್ನಿಗೆ ವೆಯ್ಟ್ ಮಾಡೋ ಪರಿಸ್ಥಿತಿ ಬಂದಿದೆ, ಅದು ಅರ್ಧರಾತ್ರಿಯಲ್ಲಿ. ಬರಲ್ಲ ಅಂತ ಗೊತ್ತಾಗ್ಬಿಟ್ಟು ಇವನು ಇಲ್ಲೇ ಮಲ್ಕೊಂಡವನೇ ನಮ್ಮವನು. ಏಯ್ ಏಯ್ ವಿಜಯ್, ಏಯ್ ಹೋಗ್ಲಿ ಬಾರೋ, ಅಲ್ಲಿ ಇಲ್ಲಿ ಎಲ್ಲಾದರೂ ಪ್ಲೇಸ್ ಕೊಡ್ತೀನಿ ಮಲ್ಕೊ ಬಾರ. ಆ ಸಂಚಿಗಳೆಲ್ಲ ಗೋಣಿ ಸಂಚಿಗಳೆಲ್ಲ ಎತ್ಕೊಂಡ್ಲೇ. ಏಯ್ ವಿಜಯ್, ಏಯ್ ಬಾರ, ನಗೋದಲ್ಲ ಬಾರೋ, ಅಲ್ಲಿ ಜಾಗ ಕೊಡಿಸ್ತೀನಿ ಬಾರೋ.
ಇದೆ.
ಆಗ ಇಲ್ಲ ಮುಂಜಾನೆ ಮಲ್ಕ ಬಾರ ಹೋಗ್ಲಿ. ಗೈಸ್, ಅಲ್ಲಿ ಯಾರೋ ಅಣ್ಣ ಇದ್ದಾರೆ, ಅಣ್ಣನ ಹೋಗಿ ಕೇಳೋಣ ನಮ್ಮವನ್ ಎಲ್ಲಿ ಬರ್ತಾನೋ ಅಂತ. ಬ್ರೋ ಎಲ್ಲಿ ಬರ್ತಿದ್ದಾನ ಬ್ರೋ ಅವನು? ಆ ಅಣ್ಣ ಏನೋ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ಹೋಗ್ಲಿ ಏನು ಮಾಡೋಣ.
ಕೊನೆಗೆ 12:30ಗೆ ಬಂದ. ನಿಧಾನವೇ ಪ್ರಧಾನ, ಅದಕ್ಕೆ ನಿಧಾನವಾಗಿ ಹೋಗ್ತಾ ಇದ್ದಾನೆ.